ನಾಳೆ ಜನವರಿ ಒಂದು ಹೊಸ ವರ್ಷಕ್ಕೆ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ತೆಗೆದುಕೊಂಡಂತ ತೀರ್ಮಾನ ಇದು. ಅಕ್ಕಿ ಹಣ ನಾಳೆ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಿಮಗೆ ಮೊನ್ನೆ ತಾನೇ ಹೇಳಿದ್ದೆ ನಿಮಗೆ ಆ ಅಕ್ಕಿ ಹಣ ಬಿಡುಗಡೆ ಆಗುತ್ತೆ ಜನವರಿ ಒಂದಕ್ಕೆ ಅಂತ. ಇದರಲ್ಲಿ ಸಣ್ಣ ಬದಲಾವಣೆಯನ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಖಾತೆಗಳಿಗೆ ನಾಳೆ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಎಷ್ಟು ಬಿಡುಗಡೆ ಆಗ್ತಾ ಇದೆ, ಯಾರಿಗೆಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಆ, ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅನ್ನಭಾಗ್ಯ ಯೋಜನೆಯ ಹಣವನ್ನ ಕರೆಕ್ಟ್ ಆಗಿ ಕೊಡ್ತಾ ಇದ್ರು. ತದನಂತರ ಸ್ವಲ್ಪ ಡಿಲೇ ಮಾಡ್ತಾ ಬಂದ್ರು. ಆಮೇಲೆ ಆ, ಈಗ ಸರಿ ಸುಮಾರಾಗಿ ಒಂದು ಮೂರರಿಂದ ನಾಲ್ಕು ತಿಂಗಳ ಕಾಲ ಹಣನೇ ಬಂದಿಲ್ಲ. ಸೊ ಪ್ರತಿಯೊಬ್ರು ಕಾಯ್ತಾನೆ ಇದ್ದಾರೆ, ಕೆಲವರಿಗೆ ಮಾತ್ರ ಅಲ್ಲಲ್ಲಿ ಬಂದಿರುವಂತದ್ದು. ಸೊ ಈಗ ಬಹಳಷ್ಟು ಮಂದಿ ಅಕ್ಕಿ ಹಣ ಯಾವಾಗ ಬರುತ್ತೆ ಸರ್, ನಮ್ಗೆ ಇಷ್ಟು ಕಂತುಗಳ ಹಣ ಬರಬೇಕು, ಮೂರ್ ತಿಂಗಳದ್ದು, ಎರಡು ತಿಂಗಳದ್ದು, ನಾಲ್ಕು ತಿಂಗಳದ್ದು ಅಂತ ಕೇಳ್ತಾ ಇದ್ದಾರೆ. ಸೊ ಕೊನೆಗೂ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ಗುಡ್ ನ್ಯೂಸ್ ಬಂದೇ ಬಿಡ್ತು. ಹಾಗಾದ್ರೆ ಬನ್ನಿ, ನಾಳೆ ಜನವರಿ ಒಂದಕ್ಕೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ನಿಮ್ಮ ಖಾತೆಗಳಿಗೆ ಹಣ ಬರೋದಕ್ಕೆ ಶುರು ಆಗ್ತಾ ಇದೆ. ಸೊ ಹಾಗಾದ್ರೆ ಯಾರಿಗೆಲ್ಲ ನಾಳೆ ಸಿಗುತ್ತೆ, ಎಷ್ಟು ಹಣ ಸಿಗುತ್ತೆ, ರಾಜ್ಯ ಸರ್ಕಾರ ಎಷ್ಟು ಹಣವನ್ನ ಬಿಡುಗಡೆ ಮಾಡೋದಕ್ಕೆ ನಿರ್ಧಾರವನ್ನ ತೆಗೆದುಕೊಂಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೆ ಯಾರು ಅಕ್ಕಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರ, ಸೊ ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ನಾಳೆ ನಿಮ್ಮ ಖಾತೆಗಳಿಗೆ ಎಷ್ಟು ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೆ ಕೆಲವ್ರಿಗೆ ಏನು ಒಂದು ಎರಡು ಕಂತುಗಳ ಹಣ ಪೆಂಡಿಂಗ್ ಇರ್ಬೋದು, ಕೆಲವರಿಗೆ ಬಹಳಷ್ಟು ಕಂತುಗಳ ಹಣ ಪೆಂಡಿಂಗ್ ಇದಾವೆ. ಅಂದ್ರೆ ಇಲ್ಲಿ ಹಣ ಪಡೆದಂತವ್ರು ಒಂದು ಎರಡು ಕಂತಿದ್ದಂತವ್ರಿಗೆ ಕೂಡ ಆ, ಈ ಒಂದು ಅಕ್ಕಿ ಹಣ ಬಿಡುಗಡೆ ಆಗುತ್ತೆ. ಮತ್ತೆ ಮೂರು ನಾಲ್ಕು ಕಂತುಗಳ ಹಣ ಪೆಂಡಿಂಗ್ ಇರುವಂತವ್ರಿಗೆ ಅವ್ರಿಗೆ ಕೂಡ ಬಿಡುಗಡೆ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ನಿನ್ನೆ ನಡೆದಂತ ಒಂದು ಸಭೆಯಲ್ಲಿ ಈ ರೀತಿಯಾದಂತ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ನಾಳೆ ಅಕ್ಕಿ ಹಣ ಪೆಂಡಿಂಗ್ ಏನಿರುತ್ತೆ ಆ ಒಂದು ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈಗ ಸಾರಿಗೆ ಸಂಸ್ಥೆಯ ಒಂದು ನೌಕರರು ಏನಿದ್ದಾರೆ ಈ ಒಂದು ಸ್ಟ್ರೈಕ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಆ ನಮ್ಮ ಅವರ ಒಂದು ಬೇಡಿಕೆಯನ್ನ ಈಡೇರಿಸ್ಬೇಕಂತೇಳಿ ಸ್ಟ್ರೈಕ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಈಗ ಉಚಿತ ಬಸ್ ಪ್ರಯಾಣ ಏನಿತ್ತು ಅವುಗಳನ್ನ ಬಂದ್ ಮಾಡಲಾಗಿದೆ. ಸೊ ಅಂದ್ರೆ ಆ ಒಂದು ಹಣ ಏನು ಉಳಿತೆ, ಆ ಒಂದು ಹಣವನ್ನ ಗೃಹಲಕ್ಷ್ಮಿಯರಿಗೆ ಹಾಗೂ ಐದು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಂದ್ರೆ ಇಲ್ಲಿ ನಾಳೆ ನಿಮ್ಗೆ ಎಷ್ಟು ಗಂಟೆಗೆ ಈ ಒಂದು ಹಣ ಬಿಡುಗಡೆ ಆಗುತ್ತೆ, ಎಷ್ಟು ಹಣ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬಂದಿದೆ, ಅದನ್ನ ತಿಳಿಸ್ಕೊಡ್ತೀನಿ. ಅಂದ್ರೆ ಆ, ನಾಳೆ ಏನಪ್ಪಾ ಅಂತಂದ್ರೆ ಈ ಒಂದು ಹತ್ತುವರೆ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗೆ ಬಿಡುಗಡೆ ಆಗುತ್ತೆ. ಸೊ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಈ ಒಂದು ಪೆಂಡಿಂಗ್ ಇರುವಂತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತ ಪ್ಲಾನ್ ಮಾಡಿದೆ. ಅಂದ್ರೆ ನಿಮ್ಗೆ ಎಷ್ಟು ಬರುತ್ತೆ, ಯಾವ ರೀತಿ ಇರುತ್ತೆ ಇದರ ಒಂದು ಸ್ಲಾಬ್ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಏನಾದರೂ ನಾಲ್ಕು ಮಂದಿ ಸದಸ್ಯರಿದ್ರೆ ಅಂತ ತಿಳ್ಕೊಳ್ಳಿ, ನಿಮಗೆ ಗೊತ್ತಿರ್ಬೋದು ನೂರ ಎಪ್ಪತ್ತು ರೂಪಾಯಿ ಆ ಒಬ್ಬ ಸದಸ್ಯನಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ತಿಂಗಳಿಗೆ ಆರ್ನೂರ ಎಂಬತ್ತು ರೂಪಾಯಿ ನಾಲ್ಕು ಮಂದಿ ಸದಸ್ಯರು ಇರುವಂತವ್ರಿಗೆ ಒಂದು ತಿಂಗಳಿಗೆ ಆರ್ನೂರ ಎಂಬತ್ತಾಗುತ್ತೆ. ಮೂರು ತಿಂಗಳದ್ದು ಕೊಡ್ಬೇಕಂತ ಈಗ ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ. ಮೂರು ತಿಂಗಳದ್ದು ಹಣವನ್ನ ಬಿಡುಗಡೆ ಮಾಡ್ತಾ ಇದೆ ಅಕ್ಕಿ ಹಣ. ಅಂದ್ರೆ ನಾಲ್ಕು ಮಂದಿ ಸದಸ್ಯರಿದ್ರೆ ನಿಮ್ಗೆ ಮೂರು ತಿಂಗಳಿಗೆ ಎರಡ್ ಸಾವಿರದ ನಲವತ್ತು ರೂಪಾಯಿ ಬರುತ್ತೆ. ಐದು ಮಂದಿ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಸದಸ್ಯರಿದ್ರೆ ಅಂದ್ರೆ ಒಂದು ತಿಂಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಅಂದ್ರೆ ಮೂರು ತಿಂಗಳಿಗೆ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಆರು ಮಂದಿ ಸದಸ್ಯರಿದ್ರೆ ಅಂತ ತಿಳ್ಕೊಳ್ಳಿ, ಅಂದ್ರೆ ಪ್ರತಿ ತಿಂಗಳು ಸಾವಿರದ ಇಪ್ಪತ್ತು ರೂಪಾಯಿ ಬರುತ್ತೆ. ಅಂದ್ರೆ ಮೂರ್ ತಿಂಗಳಿಗೆ ಆ ಏನು ಮೂರ್ ಸಾವಿರದ ಅರವತ್ತು ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಹೌದು ಸ್ನೇಹಿತರೆ, ಈ ರೀತಿಯಾಗಿ ಮೂರು ತಿಂಗಳದ್ದು ಅಕ್ಕಿ ಹಣವನ್ನ ಕೊಡ್ಬೇಕಂತೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಯಾರಿಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಅಷ್ಟು ಹಣ ಫುಲ್ ಕಂಪ್ಲೀಟ್ ಆಗಿ ಬರಲ್ಲ. ಅಂದ್ರೆ ಮೂರ್ ತಿಂಗಳದ್ದು ಮಾತ್ರ ಕೊಡ್ತಾ ಇದ್ದಾರೆ. ನಿಮಗೆ ಮೂರ್ ತಿಂಗಳದ್ದು ಬಂದಿಲ್ಲಪ್ಪ ಅಂದ್ರೆ ಮೂರ್ ತಿಂಗಳು ಕೊಡ್ತಾರೆ. ಒಂದ್ ವೇಳೆ ನಾಲ್ಕು ತಿಂಗಳದ್ದು ಬಂದಿಲ್ಲ ಅಂದ್ರೆ ಇನ್ನೂ ಒಂದ್ ತಿಂಗಳದ್ದು ನಿಮ್ಗೆ ಪೆಂಡಿಂಗ್ ಉಳಿಯುವಂತ ಸಾಧ್ಯತೆ ಇದೆ. ಯಾರಿಗಾದ್ರೂ ಎರಡು ತಿಂಗಳದ್ದು ಬಂದಿಲ್ಲಪ್ಪ ಅಂತಂದ್ರೆ ಎರಡು ತಿಂಗಳ ಕಂಪ್ಲೀಟ್ ಆಗಿ ಫುಲ್ ಕೊಡ್ತಾ ಇದ್ದಾರೆ ಅಮೌಂಟ್. ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ. ಅಂದ್ರೆ ಈ ಒಂದು ಉಚಿತ ಒಂದು ಬಸ್ ಪ್ರಯಾಣದ ಅಮೌಂಟ್ ಅನ್ನ ಸೊ ಈ ರೀತಿಯಾಗಿ ಕೊಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಸೊ ನಾಳೆ ನಿಮ್ಮ ಖಾತೆಗಳಿಗೆ ಈ ಒಂದು ಉಚಿತ ಅಕ್ಕಿ ಹಣ ಜಮಾ ಆಗುತ್ತೆ. ಅಂದ್ರೆ ಅಕೌಂಟ್ ಅನ್ನ ಚೆಕ್ ಮಾಡ್ತಾ ಇರಿ, ನಿಮ್ಮ ಖಾತೆಗೆ ಈ ಒಂದು ಉಚಿತ ಅಕ್ಕಿ ಹಣ ನಾಳೆ ಜಮಾ ಆಗುತ್ತೆ.